ಎಂಬಿಬಿಎಸ್ ಓದುತ್ತಿದ್ದಾಳೆ. ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿಯನ್ನು ಕಳೆದುಕೊಂಡ ದೇವಿಕಾ ಅಕ್ಕ ರಾಣಿಯ ಪ್ರೀತಿಗೆ ಪಾತ್ರಳಾಗಿದ್ದಳು. ರಾಣಿ ದೇವಿಕಾಳನ್ನು ನೋಡಿಕೊಳ್ಳುತ್ತಾ ತಾನು ಓದುತ್ತಿದ್ದಳು. ಶರತ್ ಎಂಬ ವ್ಯಕ್ತಿ ರಾಣಿಯನ್ನು ಇಷ್ಟಪಡುತ್ತಾನೆ. ಹಾಗೆ ಶರತ್ ಮತ್ತು ರಾಣಿ ಮದುವೆಯಾಗುತ್ತಾರೆ. ಬೇಸಿಗೆ ರಜೆ ಬಂದಿದೆ ಎಂದು ದೇವಿಕಾ ತನ್ನ ಅಕ್ಕನ ಮನೆಗೆ ಹೋಗುತ್ತಾಳೆ. ದೇವಿಕಾಳನ್ನು ಹೇಗಿದ್ದೀಯಾ ಎಂದು ಭಾವ ಶರತ್ ಕೇಳುತ್ತಾನೆ. ಅದಕ್ಕೆ ಅವಳು ಚೆನ್ನಾಗಿದ್ದೇನೆ ಭಾವ, ಅಕ್ಕ ಎಲ್ಲಿ ಎಂದು ಕೇಳುತ್ತಿದ್ದಾಗ ರಾಣಿ ದೇವಿಕಾ ಬಳಿ ಬರುತ್ತಾಳೆ. ಅವಳನ್ನು ನೋಡಿ ಅಕ್ಕ ಹೇಗಿದ್ದೀಯಾ ಎಂದು ಕೇಳುತ್ತಾಳೆ ದೇವಿಕಾ. ಅದಕ್ಕೆ ರಾಣಿ ನನಗೆ ನಿನ್ನ ಭಾವ ಇದ್ದಾರೆ, ಅವರು ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ, ನೀನು ಹೇಗಿದ್ದೀಯಾ ಎಂದು ದೇವಿಕಾಳನ್ನು ಕೇಳಿದಳು ರಾಣಿ. ಅದಕ್ಕೆ ಅವಳು ಅಮ್ಮ ಅಪ್ಪ ಇಲ್ಲದ ನನಗೋಸ್ಕರ ಇಷ್ಟೆಲ್ಲ ಮಾಡುತ್ತಿದ್ದೀರಿ, ನನಗೇನು ತೊಂದರೆ ಇಲ್ಲ, ಖುಷಿಯಾಗಿದ್ದೇನೆ ಎಂದಳು. ರಾಣಿ ಕಣ್ತುಂಬಿಕೊಂಡು ಬಾ ನಿನಗೆ ರೂಮ್ ತೋರಿಸುತ್ತೇನೆ ಎಂದು ರಾಣಿ ದೇವಿಕಾಳನ್ನು ಕರೆದುಕೊಂಡು ಹೋಗುತ್ತಾಳೆ. ಒಂದು ರಾತ್ರಿ ರಾಣಿ ಶರತ್ ಜೊತೆ ಮಾತನಾಡುತ್ತಿದ್ದಳು. ಅಂದು ರಾತ್ರಿ ರಾಣಿ ಶರತ್ಗೆ ಹೇಳಿದಳು, ನಮಗೆ ಮಕ್ಕಳಿಲ್ಲದಿದ್ದರೂ ನನ್ನ ತಂಗಿ ದೇವಿಕಾಳನ್ನು ನಮ್ಮ ಸ್ವಂತ ಮಗಳಂತೆ ನೋಡಿಕೊಳ್ಳೋಣ ಎಂದು. ಅದಕ್ಕೆ ಶರತ್, ನಾನು ನಿನ್ನ ಮಾತಿಗೆ ನಾನು ಯಾವತ್ತೂ ಇಲ್ಲ ಎಂದು ಹೇಳಿಲ್ಲ, ನಿನ್ನಿಷ್ಟದಂತೆ ಆಗಲಿ ಎಂದು ಹೇಳ್ತಾನೆ ಶರತ್. ಮಾರನೇ ದಿನ ದೇವಿಕಾ ರಾಣಿ ಅಡುಗೆ ಮಾಡುತ್ತಿದ್ದ ಜಾಗಕ್ಕೆ ಬಂದು, ಅಕ್ಕ ಇವತ್ತು ನನ್ನ ಭಾವನಿಗೆ ನಾನೇ ಅಡುಗೆ ಮಾಡ್ತೀನಿ ಎಂದು ಹೇಳ್ತಾಳೆ. ಅದಕ್ಕೆ ರಾಣಿ ಕೂಡ ಸರಿ ಎಂದು ಹೇಳಿ ತಾನು ಬೇರೆ ಕೆಲಸಕ್ಕೆ ತೊಡಗಿಕೊಳ್ಳುತ್ತಾಳೆ. ದೇವಿಕಾ ಆ ಸಮಯದಲ್ಲಿ ತಲೆ ತಿರುಗಿ ನೆಲಕ್ಕೆ ಬೀಳ್ತಾಳೆ. ಅದನ್ನು ನೋಡಿದ ಶರತ್ ಹಾಗೂ ರಾಣಿ ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ಅವರಿಗೆ ದೇವಿಕಾ ಗರ್ಭಿಣಿ ಎಂದು ತಿಳಿದು ರಾಣಿಗೆ ಹೃದಯವು ನಿಂತಂತೆ ಆಗುತ್ತೆ. ದೇವಿಕಾ ಕೆನ್ನೆಗೆ ಬಾರಿಸಿ, ನೀನು ಹಾಸ್ಟೆಲ್ನಲ್ಲಿ ಬುದ್ಧಿವಂತಿಕೆಯಿಂದ ಓದುತ್ತಿದ್ದೀಯಾ ಅಂದುಕೊಂಡಿದ್ದೆ, ನನಗೆ ಮಕ್ಕಳಿಲ್ಲದಿದ್ದರೂ ನಿನ್ನನ್ನೇ ನನ್ನ ಮಗಳೆಂದು ಭಾವಿಸಿದ್ದೆ, ಆದರೆ ನೀನು ಮಾಡಿದ್ದು ಹೀಗೆ ಎಂದು ರಾಣಿ ಬೈಯುತ್ತಾ ಇರುವಾಗ ಶರತ್ ರಾಣಿಯ ಕೋಪವನ್ನು ತಡೆಯುತ್ತಾನೆ. ಮನೆಗೆ ಹಿಂತಿರುಗಿ ಶರತ್ ದೇವಿಕಾಗೆ ಅವನು ಯಾರು ಮತ್ತು ಏನಾಯಿತು ಎಂದು ಕೇಳುತ್ತಾನೆ. ಆಗ ದೇವಿಕಾ, ಅವನ ಹೆಸರು ವಂಶಿ, ನನ್ನ ಸೀನಿಯರ್. ವಂಶಿ ಕಾಲೇಜಿನ ಅತ್ಯುತ್ತಮ ವಿದ್ಯಾರ್ಥಿ. ಯಾರಿಗಾದರೂ ಸಹಾಯ ಬೇಕಾದರೆ ತಕ್ಷಣ ಅದನ್ನು ಮಾಡುತ್ತಾರೆ. ಕಾಲೇಜಿನ ಮೊದಲ ದಿನ ಸೆಮಿನಾರ್ ಹಾಲ್ನಲ್ಲಿ ಸ್ವಾಗತ ಕಾರ್ಯಕ್ರಮ ಇತ್ತು. ವಂಶಿ ನನ್ನನ್ನು ನೋಡಿದರು, ನಾನು ವಂಶಿಯನ್ನು ನೋಡಿದೆ. ಆಗ ನಾವು ಭೇಟಿಯಾದೆವು.
ಹಾಗೆ ಕಾಲೇಜಿನಲ್ಲಿ ಕೆಲವು ದಿನಗಳು ಕಳೆದವು. ಅದೊಂದು ದಿನ ಸ್ಪೆಷಲ್ ಕ್ಲಾಸ್ ಇದ್ದು ನಿಧಾನವಾಗಿ ಹಾಸ್ಟೆಲ್ಗೆ ಹೋಗಬೇಕಿತ್ತು. ಅಂದು ಸಂಜೆ ಹಾಸ್ಟೆಲ್ಗೆ ಹೋಗುವಾಗ ಯಾರೋ ಅಪರಿಚಿತರು ನನಗೆ ಮತ್ತು ನನ್ನ ಸ್ನೇಹಿತರಿಗೆ ಕಿರುಕುಳ ನೀಡಿದರು. ಆದರೆ ಅದೇ ಸಮಯದಲ್ಲಿ ಅವರ ಮನೆಗೆ ಹೋಗುತ್ತಿದ್ದ ವಂಶಿ ನಮ್ಮನ್ನು ನೋಡಿ ಆ ಜನರಿಂದ ನಮ್ಮನ್ನು ರಕ್ಷಿಸಿದರು. ಹಾಸ್ಟೆಲ್ ತನಕ ಅವರು ನಮ್ಮೊಂದಿಗೆ ಬಂದು ಬಿಟ್ಟು ಹೋದರು. ಹೀಗೆ ಶುರುವಾಯಿತು ನಮ್ಮ ಸ್ನೇಹ. ಆ ಸ್ನೇಹ ನಮ್ಮಿಬ್ಬರ ನಡುವೆ ಪ್ರೀತಿಗೆ ತಿರುಗಿತು. ಕಾಲೇಜಿನ ಮೊದಲ ಅವಧಿಯ ಪರೀಕ್ಷೆಗಳು ಮುಗಿದು ಸೀನಿಯರ್ಗಳು ಜೂನಿಯರ್ಗಳು ಸೇರಿ ಗೋವಾಕ್ಕೆ ಹೋಗೋಣ ಎಂದು ಕಾರ್ಯಕ್ರಮ ಮಾಡಿದರು. ವಂಶಿ ಮತ್ತು ನಾನು ಒಟ್ಟಿಗೆ ಇದ್ದೆವು. ಗೋವಾದಲ್ಲಿ ಒಂದು ರಾತ್ರಿ ಪಾರ್ಟಿ ಮಾಡಿದೆವು. ನನ್ನ ಗೆಳೆಯ ಜ್ಯೂಸ್ ಕೊಟ್ಟಿದ್ದು ಜ್ಯೂಸ್ ಕುಡಿದ ಮೇಲೆ ಏನಾಯಿತು ಎಂದು ನೆನಪಿಲ್ಲ. ಬೆಳಿಗ್ಗೆ ಎದ್ದಾಗ ನಾನು ನನ್ನ ರೂಮಿನಲ್ಲಿದ್ದೆ. ಅದೇ ದಿನ ಸಂಜೆ ಮತ್ತೆ ಗೋವಾ ಬಿಟ್ಟೆವು. ಹಾಸ್ಟೆಲ್ ತಲುಪಿದೆವು. ಅದು ಕಾಲೇಜಿಗೆ ಸಾಮಾನ್ಯ ದಿನವಾಗಿತ್ತು. ನಾನು ಎಂದಿನಂತೆ ಕಾಲೇಜಿಗೆ ಹೋಗುತ್ತಿದ್ದೆ. ಒಂದು ದಿನ ವಂಶಿ ದೇವಸ್ಥಾನಕ್ಕೆ ಹೋಗೋಣ ಎಂದರು. ನಾವು ದೇವಸ್ಥಾನಕ್ಕೆ ಹೋದ ಮೇಲೆ ವಂಶಿ ನನ್ನನ್ನು ಮದುವೆಯಾದರು. ನೀವು ಯಾಕೆ ಹೀಗೆ ಮಾಡಿದಿರಿ ಅಂತ ಕೇಳಿದೆ. ಅದಕ್ಕೆ ಆ ದಿನ ನಾವು ಮಾಡಿದ ತಪ್ಪಿಗೆ ಮದುವೆಯೊಂದೇ ಉತ್ತರ ಎಂದು ಹೇಳಿದ್ರು ವಂಶಿ. ಎರಡು ತಿಂಗಳು ನಮ್ಮ ಕಾಲೇಜಿಗೆ ರಜೆ ಇದೆ, ನಂತರ ನೀನು ಮನೆಗೆ ಹೋಗಿ ನಿನ್ನ ಅಕ್ಕ ಮತ್ತು ಭಾವನಿಗೆ ನಮ್ಮ ಮದುವೆಯ ಬಗ್ಗೆ ಹೇಳು ಮತ್ತು ನಾನು ನನ್ನ ತಂದೆಗೆ ಹೇಳುತ್ತೇನೆ ಎಂದು ವಂಶಿ ಹೇಳಿದರು. ಸರಿ ಎಂದು ಎರಡು ತಿಂಗಳು ಕಳೆಯಿತು. ನಾನು ಇಲ್ಲಿಗೆ ಬಂದೆ ಎಂದು ಹೇಳಿದಳು. ಅದಕ್ಕೆ ಶರತ್, ನಾನು ಹೋಗಿ ವಂಶಿಯ ಹತ್ತಿರ ಮಾತನಾಡುತ್ತೇನೆ ಎಂದು ದೇವಿಕಾಗೆ ಹೇಳಿದ. ದೇವಿಕಾ ವಂಶಿಯ ವಿಳಾಸವನ್ನು ಹೇಳಿದಾಗ ಶರತ್ ವಂಶಿಯ ಮನೆಗೆ ಹೋಗುತ್ತಾನೆ. ವಂಶಿ ತಂದೆಗೆ ನಡೆದ ವಿಷಯ ಎಲ್ಲ ಹೇಳಿದ. ಆವಾಗ ಅವರು ವಂಶಿ ಮನೆಯಲ್ಲಿ ಇಲ್ಲ. ಮೇಲಾಗಿ ಫೈನಲ್ ಇಯರ್ನಲ್ಲಿ ವಂಶಿಯ ಚಿಕ್ಕಪ್ಪ ಡಾಕ್ಟರ್ ಆಗಿ ಪ್ರಾಕ್ಟೀಸ್ ಮಾಡಲು ಮುಂಬೈಗೆ ಕರೆದುಕೊಂಡು ಹೋದರು. ಅವರು ಒಂದು ವಾರದಲ್ಲಿ ಬರುತ್ತಾರೆ. ಅವರು ಬಂದಾಗ ನಿಮ್ಮ ಮನೆಗೆ ಬರುತ್ತೇವೆ ಎಂದು ವಂಶಿಯ ತಂದೆ ಶರತ್ಗೆ ಹೇಳುತ್ತಾನೆ. ಆ ವಾರದಿಂದ ಎಂಟು ತಿಂಗಳು ಕಳೆದಿದೆ. ವಂಶಿಯ ಫೋನ್ ಸಿಗುತ್ತಿಲ್ಲ. ಅವನು ಬಾರದೆ ಇರುವುದರಿಂದ ವಂಶಿಯ ತಂದೆ ಬಳಿ ಅವನ ವಿಳಾಸ ತೆಗೆದುಕೊಂಡು ಮುಂಬೈಗೆ ಹೋದಳು. ಆದರೆ ಆ ವಿಳಾಸದಲ್ಲಿ ಯಾರೂ ಇರಲ್ಲ. ವಂಶಿಯ ತಂದೆ ನಮಗೆ ತಪ್ಪಾದ ವಿಳಾಸ ನೀಡಿದ್ದಾರೆ ಎಂದು ತಿಳಿಯುತ್ತದೆ. ನಂತರ ಅವರು ಒಂದು ಹೋಟೆಲ್ ರೂಮ್ನಲ್ಲಿ ಉಳಿದುಕೊಳ್ಳುತ್ತಾರೆ. ದೇವಿಕಾ ಹೋಟೆಲ್ ಹೊರಗೆ ಆಯಾಸ ಮಾಡಲೆಂದು ಹೊರಗೆ ಬಂದಾಗ ಅಲ್ಲಿ ಅವಳಿಗೆ ವಂಶಿ ಕಾಣಿಸುತ್ತಾನೆ. ಅಷ್ಟೇ ಅಲ್ಲದೆ ಅವಳಿಗೆ ಆಶ್ಚರ್ಯವೂ ಕೂಡ ಆಗುತ್ತೆ. ಯಾಕೆಂದರೆ ಅವನ ಜೊತೆ ಅವನ ಹೆಂಡತಿಯು ಕೂಡ ಇರುತ್ತಾಳೆ. ಅವಳು ಅಲ್ಲಿಗೆ ಬಂದು ಯಾಕೆ ಹೀಗೆ ಮಾಡಿದೆ, ನನ್ನನ್ನು ಮದುವೆಯಾಗಿ ಮೋಸ ಯಾಕೆ ಮಾಡಿದೆ ಅಂತ ಕೇಳುತ್ತಾಳೆ ದೇವಿಕಾ. ಅದಕ್ಕೆ ವಂಶಿ, ನನ್ನನ್ನು ಕ್ಷಮಿಸು, ನಾನು ನನ್ನ ತಂದೆಗೆ ಎಲ್ಲ ವಿಷಯ ಹೇಳಿದೆ, ಆದರೆ ಅವರು ಇದಕ್ಕೆ ಒಪ್ಪಲಿಲ್ಲ. ನನಗೆ ಬೇರೆ ಮದುವೆ ಮಾಡಲು ನಿರ್ಧರಿಸಿದರು. ನಾನು ಕೇಳದೇ ಇದ್ದಾಗ ನಿನ್ನನ್ನು ಸಾಯಿಸುವುದಾಗಿ ಬೆದರಿಸಿ ನನ್ನ ಮದುವೆ ಮಾಡಿದರು. ದಯವಿಟ್ಟು ನನ್ನನ್ನು ಕ್ಷಮಿಸು ಎಂದು ಕೇಳಿಕೊಳ್ಳುತ್ತಾನೆ. ಅದನ್ನು ಕೇಳಿ ದೇವಿಕಾಗೆ ನೆಲ ಕುಸಿದಂತಾಗಿ ಹೊಟ್ಟೆ ನೋವು ಶುರುವಾಗುತ್ತದೆ. ತಕ್ಷಣ ಶರತ್ ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಕರೆದುಕೊಂಡು ಹೋಗಿ ಸೇರಿಸಿ ರಾಣಿಗೆ ಫೋನ್ ಮಾಡಿ ಕರೆಸಿಕೊಳ್ಳುತ್ತಾನೆ. ದೇವಿಕಾಗೆ ಹೆಣ್ಣು ಮಗು ಜನಿಸುತ್ತೆ. ಅದನ್ನು ರಾಣಿಯ ಕೈಯಲ್ಲಿ ಇಟ್ಟು ಅಕ್ಕ ನನ್ನನ್ನು ಕ್ಷಮಿಸು ಎಂದು ಹೇಳಿ ತನ್ನ ಕೊನೆ ಉಸಿರು ಬಿಡುತ್ತಾಳೆ. ಮಕ್ಕಳು ಇಲ್ಲದ ರಾಣಿ ತನ್ನ ತಂಗಿಯ ಮಗುವನ್ನು ತನ್ನ ಮಗುವಂತೆ ನೋಡಿಕೊಳ್ಳಲು ನಿರ್ಧರಿಸುತ್ತಾಳೆ. ಸ್ನೇಹಿತರೆ, ನಾವು ಪ್ರೀತಿ ಮಾಡಿ ಮದುವೆ ಆಗುತ್ತೀವಿ ಅನ್ನೋದಾದರೆ ಮಾತ್ರ ಪ್ರೀತಿ ಮಾಡಬೇಕು, ಇಲ್ಲ ಅಂದರೆ ಮಾಡೋಕ್ಕೆ ಹೋಗಲೇಬಾರ್ದು. ಈ ಪುಟ್ಟ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching. Keep support me. Love you all. ಅಲ್ಲಿ ಎಂ ಬಿ ಬಿ ಎಸ್ ಓದುತ್ತಿದ್ದಾಳೆ. ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿಯನ್ನು ಕಳೆದುಕೊಂಡ ದೇವಿಕಾ ಅಕ್ಕ ರಾಣಿಯ ಪ್ರೀತಿಗೆ ಪಾತ್ರಳಾಗಿದ್ದಳು. ರಾಣಿ ದೇವಿಕಾಳನ್ನು ನೋಡಿಕೊಳ್ಳುತ್ತಾ ತಾನು ಓದುತ್ತಿದ್ದಳು. ಶರತ್ ಎಂಬ ವ್ಯಕ್ತಿ ರಾಣಿಯನ್ನು ಇಷ್ಟಪಡುತ್ತಾನೆ. ಹಾಗೆ ಶರತ್ ಮತ್ತು ರಾಣಿ ಮದುವೆಯಾಗುತ್ತಾರೆ. ಬೇಸಿಗೆ ರಜೆ ಬಂದಿದೆ ಎಂದು ದೇವಿಕಾ ತನ್ನ ಅಕ್ಕನ ಮನೆಗೆ ಹೋಗುತ್ತಾಳೆ. ದೇವಿಕಾಳನ್ನು ಹೇಗಿದ್ದೀಯಾ ಎಂದು ಭಾವ ಶರತ್ ಕೇಳುತ್ತಾನೆ. ಅದಕ್ಕೆ ಅವಳು ಚೆನ್ನಾಗಿದ್ದೇನೆ ಭಾವ, ಅಕ್ಕ ಎಲ್ಲಿ ಎಂದು ಕೇಳುತ್ತಿದ್ದಾಗ ರಾಣಿ ದೇವಿಕಾ ಬಳಿ ಬರುತ್ತಾಳೆ. ಅವಳನ್ನು ನೋಡಿ ಅಕ್ಕ ಹೇಗಿದ್ದೀಯಾ ಎಂದು ಕೇಳುತ್ತಾಳೆ ದೇವಿಕಾ. ಅದಕ್ಕೆ ರಾಣಿ, ನನಗೆ ನಿನ್ನ ಭಾವ ಇದ್ದಾರೆ, ಅವರು ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ, ನೀನು ಹೇಗಿದ್ದೀಯಾ ಎಂದು ದೇವಿಕಾಳನ್ನು ಕೇಳಿದಳು ರಾಣಿ. ಅದಕ್ಕೆ ಅವಳು, ಅಮ್ಮ ಅಪ್ಪ ಇಲ್ಲದ ನನಗೋಸ್ಕರ ಇಷ್ಟೆಲ್ಲ ಮಾಡುತ್ತಿದ್ದೀರಿ, ನನಗೇನು ತೊಂದರೆ ಇಲ್ಲ, ಖುಷಿಯಾಗಿದ್ದೇನೆ ಎಂದಳು. ರಾಣಿ ಕಣ್ತುಂಬಿಕೊಂಡು ಬಾ, ನಿನಗೆ ರೂಮ್ ತೋರಿಸುತ್ತೇನೆ ಎಂದು ರಾಣಿ ದೇವಿಕಾಳನ್ನು ಕರೆದುಕೊಂಡು ಹೋಗುತ್ತಾಳೆ. ಒಂದು ರಾತ್ರಿ ರಾಣಿ ಶರತ್ ಜೊತೆ ಮಾತನಾಡುತ್ತಿದ್ದಳು. ಅಂದು ರಾತ್ರಿ ರಾಣಿ ಶರತ್ಗೆ ಹೇಳಿದಳು, ನಮಗೆ ಮಕ್ಕಳಿಲ್ಲದಿದ್ದರೂ ನನ್ನ ತಂಗಿ ದೇವಿಕಾಳನ್ನು ನಮ್ಮ ಸ್ವಂತ ಮಗಳಂತೆ ನೋಡಿಕೊಳ್ಳೋಣ ಎಂದು. ಅದಕ್ಕೆ ಶರತ್, ನಾನು ನಿನ್ನ ಮಾತಿಗೆ ನಾನು ಯಾವತ್ತೂ ಇಲ್ಲ ಎಂದು ಹೇಳಿಲ್ಲ, ನಿನ್ನಿಷ್ಟದಂತೆ ಆಗಲಿ ಎಂದು ಹೇಳ್ತಾನೆ ಶರತ್. ಮಾರನೇ ದಿನ ದೇವಿಕಾ ರಾಣಿ ಅಡುಗೆ ಮಾಡುತ್ತಿದ್ದ ಜಾಗಕ್ಕೆ ಬಂದು, ಅಕ್ಕ ಇವತ್ತು ನನ್ನ ಭಾವನಿಗೆ ನಾನೇ ಅಡುಗೆ ಮಾಡ್ತೀನಿ ಎಂದು ಹೇಳ್ತಾಳೆ. ಅದಕ್ಕೆ ರಾಣಿ ಕೂಡ ಸರಿ ಎಂದು ಹೇಳಿ ತಾನು ಬೇರೆ ಕೆಲಸಕ್ಕೆ ತೊಡಗಿಕೊಳ್ಳುತ್ತಾಳೆ. ದೇವಿಕಾ ಆ ಸಮಯದಲ್ಲಿ ತಲೆ ತಿರುಗಿ ನೆಲಕ್ಕೆ ಬೀಳ್ತಾಳೆ. ಅದನ್ನು ನೋಡಿದ ಶರತ್ ಹಾಗೂ ರಾಣಿ ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ಅವರಿಗೆ ದೇವಿಕಾ ಗರ್ಭಿಣಿ ಎಂದು ತಿಳಿದು ರಾಣಿಗೆ ಹೃದಯವು ನಿಂತಂತೆ ಆಗುತ್ತೆ.
ದೇವಿಕಾ ಕೆನ್ನೆಗೆ ಬಾರಿಸಿ, ನೀನು ಹಾಸ್ಟೆಲ್ನಲ್ಲಿ ಬುದ್ಧಿವಂತಿಕೆಯಿಂದ ಓದುತ್ತಿದ್ದೀಯಾ ಅಂದುಕೊಂಡಿದ್ದೆ. ನನಗೆ ಮಕ್ಕಳಿಲ್ಲದಿದ್ದರೂ ನಿನ್ನನ್ನೇ ನನ್ನ ಮಗಳೆಂದು ಭಾವಿಸಿದ್ದೆ. ಆದರೆ ನೀನು ಮಾಡಿದ್ದು ಹೀಗೆ ಎಂದು ರಾಣಿ ಬೈಯುತ್ತಾ ಇರುವಾಗ ಶರತ್ ರಾಣಿಯ ಕೋಪವನ್ನು ತಡೆಯುತ್ತಾನೆ. ಮನೆಗೆ ಹಿಂತಿರುಗಿ ಶರತ್ ದೇವಿಕಾಗೆ ಅವನು ಯಾರು ಮತ್ತು ಏನಾಯಿತು ಎಂದು ಕೇಳುತ್ತಾನೆ. ಆಗ ದೇವಿಕಾ, ಅವನ ಹೆಸರು ವಂಶಿ, ನನ್ನ ಸೀನಿಯರ್. ವಂಶಿ ಕಾಲೇಜಿನ ಅತ್ಯುತ್ತಮ ವಿದ್ಯಾರ್ಥಿ. ಯಾರಿಗಾದರೂ ಸಹಾಯ ಬೇಕಾದರೆ ತಕ್ಷಣ ಅದನ್ನು ಮಾಡುತ್ತಾರೆ. ಕಾಲೇಜಿನ ಮೊದಲ ದಿನ ಸೆಮಿನಾರ್ ಹಾಲ್ನಲ್ಲಿ ಸ್ವಾಗತ ಕಾರ್ಯಕ್ರಮ ಇತ್ತು. ವಂಶಿ ನನ್ನನ್ನು ನೋಡಿದರು, ನಾನು ವಂಶಿಯನ್ನು ನೋಡಿದೆ. ಆಗ ನಾವು ಭೇಟಿಯಾದೆವು. ಹಾಗೆ ಕಾಲೇಜಿನಲ್ಲಿ ಕೆಲವು ದಿನಗಳು ಕಳೆದವು. ಅದೊಂದು ದಿನ ಸ್ಪೆಷಲ್ ಕ್ಲಾಸ್ ಇದ್ದು ನಿಧಾನವಾಗಿ ಹಾಸ್ಟೆಲ್ಗೆ ಹೋಗಬೇಕಿತ್ತು. ಅಂದು ಸಂಜೆ ಹಾಸ್ಟೆಲ್ಗೆ ಹೋಗುವಾಗ ಯಾರೋ ಅಪರಿಚಿತರು ನನಗೆ ಮತ್ತು ನನ್ನ ಸ್ನೇಹಿತರಿಗೆ ಕಿರುಕುಳ ನೀಡಿದರು. ಆದರೆ ಅದೇ ಸಮಯದಲ್ಲಿ ಅವರ ಮನೆಗೆ ಹೋಗುತ್ತಿದ್ದ ವಂಶಿ ನಮ್ಮನ್ನು ನೋಡಿ ಆ ಜನರಿಂದ ನಮ್ಮನ್ನು ರಕ್ಷಿಸಿದರು. ಹಾಸ್ಟೆಲ್ ತನಕ ಅವರು ನಮ್ಮೊಂದಿಗೆ ಬಂದು ಬಿಟ್ಟು ಹೋದರು. ಹೀಗೆ ಶುರುವಾಯಿತು ನಮ್ಮ ಸ್ನೇಹ. ಆ ಸ್ನೇಹ ನಮ್ಮಿಬ್ಬರ ನಡುವೆ ಪ್ರೀತಿಗೆ ತಿರುಗಿತು. ಕಾಲೇಜಿನ ಮೊದಲ ಅವಧಿಯ ಪರೀಕ್ಷೆಗಳು ಮುಗಿದು ಸೀನಿಯರ್ಗಳು ಜೂನಿಯರ್ಗಳು ಸೇರಿ ಗೋವಾಕ್ಕೆ ಹೋಗೋಣ ಎಂದು ಕಾರ್ಯಕ್ರಮ ಮಾಡಿದರು. ವಂಶಿ ಮತ್ತು ನಾನು ಒಟ್ಟಿಗೆ ಇದ್ದೆವು. ಗೋವಾದಲ್ಲಿ ಒಂದು ರಾತ್ರಿ ಪಾರ್ಟಿ ಮಾಡಿದೆವು. ನನ್ನ ಗೆಳೆಯ ಜ್ಯೂಸ್ ಕೊಟ್ಟಿದ್ದು, ಜ್ಯೂಸ್ ಕುಡಿದ ಮೇಲೆ ಏನಾಯಿತು ಎಂದು ನೆನಪಿಲ್ಲ. ಬೆಳಿಗ್ಗೆ ಎದ್ದಾಗ ನಾನು ನನ್ನ ರೂಮಿನಲ್ಲಿದ್ದೆ. ಅದೇ ದಿನ ಸಂಜೆ ಮತ್ತೆ ಗೋವಾ ಬಿಟ್ಟೆವು. ಹಾಸ್ಟೆಲ್ ತಲುಪಿದೆವು. ಅದು ಕಾಲೇಜಿಗೆ ಸಾಮಾನ್ಯ ದಿನವಾಗಿತ್ತು. ನಾನು ಎಂದಿನಂತೆ ಕಾಲೇಜಿಗೆ ಹೋಗುತ್ತಿದ್ದೆ. ಒಂದು ದಿನ ವಂಶಿ ದೇವಸ್ಥಾನಕ್ಕೆ ಹೋಗೋಣ ಎಂದರು. ನಾವು ದೇವಸ್ಥಾನಕ್ಕೆ ಹೋದ ಮೇಲೆ ವಂಶಿ ನನ್ನನ್ನು ಮದುವೆಯಾದರು. ನೀವು ಯಾಕೆ ಹೀಗೆ ಮಾಡಿದಿರಿ ಅಂತ ಕೇಳಿದೆ. ಅದಕ್ಕೆ ಆ ದಿನ ನಾವು ಮಾಡಿದ ತಪ್ಪಿಗೆ ಮದುವೆಯೊಂದೇ ಉತ್ತರ ಎಂದು ಹೇಳಿದ್ರು ವಂಶಿ. ಎರಡು ತಿಂಗಳು ನಮ್ಮ ಕಾಲೇಜಿಗೆ ರಜೆ ಇದೆ. ನಂತರ ನೀನು ಮನೆಗೆ ಹೋಗಿ ನಿನ್ನ ಅಕ್ಕ ಮತ್ತು ಭಾವನಿಗೆ ನಮ್ಮ ಮದುವೆಯ ಬಗ್ಗೆ ಹೇಳು ಮತ್ತು ನಾನು ನನ್ನ ತಂದೆಗೆ ಹೇಳುತ್ತೇನೆ ಎಂದು ವಂಶಿ ಹೇಳಿದರು. ಸರಿ ಎಂದು ಎರಡು ತಿಂಗಳು ಕಳೆಯಿತು. ನಾನು ಇಲ್ಲಿಗೆ ಬಂದೆ ಎಂದು ಹೇಳಿದಳು. ಅದಕ್ಕೆ ಶರತ್, ನಾನು ಹೋಗಿ ವಂಶಿಯ ಹತ್ತಿರ ಮಾತನಾಡುತ್ತೇನೆ ಎಂದು ದೇವಿಕಾಗೆ ಹೇಳಿದ. ದೇವಿಕಾ ವಂಶಿಯ ವಿಳಾಸವನ್ನು ಹೇಳಿದಾಗ ಶರತ್ ವಂಶಿಯ ಮನೆಗೆ ಹೋಗುತ್ತಾನೆ. ವಂಶಿ ತಂದೆಗೆ ನಡೆದ ವಿಷಯ ಎಲ್ಲ ಹೇಳಿದ. ಆವಾಗ ಅವರು ವಂಶಿ ಮನೆಯಲ್ಲಿ ಇಲ್ಲ. ಮೇಲಾಗಿ ಫೈನಲ್ ಇಯರ್ನಲ್ಲಿ ವಂಶಿಯ ಚಿಕ್ಕಪ್ಪ ಡಾಕ್ಟರ್ ಆಗಿ ಪ್ರಾಕ್ಟೀಸ್ ಮಾಡಲು ಮುಂಬೈಗೆ ಕರೆದುಕೊಂಡು ಹೋದರು. ಅವರು ಒಂದು ವಾರದಲ್ಲಿ ಬರುತ್ತಾರೆ. ಅವರು ಬಂದಾಗ ನಿಮ್ಮ ಮನೆಗೆ ಬರುತ್ತೇವೆ ಎಂದು ವಂಶಿಯ ತಂದೆ ಶರತ್ಗೆ ಹೇಳುತ್ತಾನೆ. ಆ ವಾರದಿಂದ ಎಂಟು ತಿಂಗಳು ಕಳೆದಿದೆ. ವಂಶಿಯ ಫೋನ್ ಸಿಗುತ್ತಿಲ್ಲ. ಅವನು ಬಾರದೆ ಇರುವುದರಿಂದ ವಂಶಿಯ ತಂದೆ ಬಳಿ ಅವನ ವಿಳಾಸ ತೆಗೆದುಕೊಂಡು ಮುಂಬೈಗೆ ಹೋದಳು. ಆದರೆ ಆ ವಿಳಾಸದಲ್ಲಿ ಯಾರೂ ಇರಲ್ಲ. ವಂಶಿಯ ತಂದೆ ನಮಗೆ ತಪ್ಪಾದ ವಿಳಾಸ ನೀಡಿದ್ದಾರೆ ಎಂದು ತಿಳಿಯುತ್ತದೆ. ನಂತರ ಅವರು ಒಂದು ಹೋಟೆಲ್ ರೂಮ್ನಲ್ಲಿ ಉಳಿದುಕೊಳ್ಳುತ್ತಾರೆ. ದೇವಿಕಾ ಹೋಟೆಲ್ ಹೊರಗೆ ಆಯಾಸ ಮಾಡಲೆಂದು ಹೊರಗೆ ಬಂದಾಗ ಅಲ್ಲಿ ಅವಳಿಗೆ ವಂಶಿ ಕಾಣಿಸುತ್ತಾನೆ. ಅಷ್ಟೇ ಅಲ್ಲದೆ ಅವಳಿಗೆ ಆಶ್ಚರ್ಯವೂ ಕೂಡ ಆಗುತ್ತೆ. ಯಾಕೆಂದರೆ ಅವನ ಜೊತೆ ಅವನ ಹೆಂಡತಿಯು ಕೂಡ ಇರುತ್ತಾಳೆ. ಅವಳು ಅಲ್ಲಿಗೆ ಬಂದು, ಯಾಕೆ ಹೀಗೆ ಮಾಡಿದೆ, ನನ್ನನ್ನು ಮದುವೆಯಾಗಿ ಮೋಸ ಯಾಕೆ ಮಾಡಿದೆ ಅಂತ ಕೇಳುತ್ತಾಳೆ ದೇವಿಕಾ. ಅದಕ್ಕೆ ವಂಶಿ, ನನ್ನನ್ನು ಕ್ಷಮಿಸು, ನಾನು ನನ್ನ ತಂದೆಗೆ ಎಲ್ಲ ವಿಷಯ ಹೇಳಿದೆ, ಆದರೆ ಅವರು ಇದಕ್ಕೆ ಒಪ್ಪಲಿಲ್ಲ. ನನಗೆ ಬೇರೆ ಮದುವೆ ಮಾಡಲು ನಿರ್ಧರಿಸಿದರು. ನಾನು ಕೇಳದೇ ಇದ್ದಾಗ ನಿನ್ನನ್ನು ಸಾಯಿಸುವುದಾಗಿ ಬೆದರಿಸಿ ನನ್ನ ಮದುವೆ ಮಾಡಿದರು. ದಯವಿಟ್ಟು ನನ್ನನ್ನು ಕ್ಷಮಿಸು ಎಂದು ಕೇಳಿಕೊಳ್ಳುತ್ತಾನೆ. ಅದನ್ನು ಕೇಳಿ ದೇವಿಕಾಗೆ ನೆಲ ಕುಸಿದಂತಾಗಿ ಹೊಟ್ಟೆ ನೋವು ಶುರುವಾಗುತ್ತದೆ. ತಕ್ಷಣ ಶರತ್ ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಕರೆದುಕೊಂಡು ಹೋಗಿ ಸೇರಿಸಿ ರಾಣಿಗೆ ಫೋನ್ ಮಾಡಿ ಕರೆಸಿಕೊಳ್ಳುತ್ತಾನೆ. ದೇವಿಕಾಗೆ ಹೆಣ್ಣು ಮಗು ಜನಿಸುತ್ತೆ. ಅದನ್ನು ರಾಣಿಯ ಕೈಯಲ್ಲಿ ಇಟ್ಟು, ಅಕ್ಕ ನನ್ನನ್ನು ಕ್ಷಮಿಸು ಎಂದು ಹೇಳಿ ತನ್ನ ಕೊನೆ ಉಸಿರು ಬಿಡುತ್ತಾಳೆ. ಮಕ್ಕಳು ಇಲ್ಲದ ರಾಣಿ ತನ್ನ ತಂಗಿಯ ಮಗುವನ್ನು ತನ್ನ ಮಗುವಂತೆ ನೋಡಿಕೊಳ್ಳಲು ನಿರ್ಧರಿಸುತ್ತಾಳೆ. ಸ್ನೇಹಿತರೆ, ನಾವು ಪ್ರೀತಿ ಮಾಡಿ ಮದುವೆ ಆಗುತ್ತೀವಿ ಅನ್ನೋದಾದರೆ ಮಾತ್ರ ಪ್ರೀತಿ ಮಾಡಬೇಕು, ಇಲ್ಲ ಅಂದರೆ ಮಾಡೋಕ್ಕೆ ಹೋಗಲೇಬಾರ್ದು. ಈ ಪುಟ್ಟ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching. Keep support me. Love you all.